ಕನ್ನಡಿಗರೇ, ಇದು Kshema Marga. ಈ ದಿವಸ ನಾನು
ಏನು ಮಾಡಕ್ಕೆ
ವಾಹನಗಳಲ್ಲಿ, ಸಾರ್ವಜನಿಕ ವಾಹನಗಳಲ್ಲಿ ಪ್ರಯಾಣ ಮಾಡತಕ್ಕಂಥ ಯಾತ್ರಿಕರಿಗೆ ರಸ್ತೆ ಬದಿಯ ಉತ್ತಮವಾದಂಥ ಒಂದು ಹೋಟೆಲ್ನ ಪರಿಚಯ ಮಾಡ್ತಾ ಇದ್ದೇನೆ. ಇದು ಶಿವಳ್ಳಿ ರೆಸ್ಟೋರೆಂಟ್ ಅಂತ. ನೀವು ಮೈಸೂರಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಈ ಕಡೆ ಬೆಂಗಳೂರಿನ್ನು 60 ಕಿಲೋಮೀಟ್ರ್ ಇರ್ತದೆ.
ನಾಳೆ ಯೂಟ್ಯೂಬಲ್ಲಿ ಬಿಡ್ತೀರಿ.
ಆಗ ಎಡಬದಿಗೆ ಸಿಗ್ತಕ್ಕಂಥ ರೆಸ್ಟೋರೆಂಟು ಶುದ್ಧ ಶಾಕಾಹಾರಿ, ಒಳ್ಳೆ ಕ್ಲಾಸ್ ಹೋಟೆಲ್, ಶಿವಳ್ಳಿ ಬ್ರಾಹ್ಮಣರ ಹೋಟೆಲ್.
ಅವ್ರ ಹತ್ರ.
ನಿಮ್ಗೆಲ್ಲ ಯೂಟ್ಯೂಬ್ನಾಗ ಬರ್ತೀರಿ ನೀವು,
ನಾಳೆ ಸಗಣಿ ತೆಗೆಯೋದಿರುತ್ತಲ್ಲಿ ಸೇರಿಸ್ತಾನೆ.
ಎಲ್ಲರೂ ಬರ್ತೀರಿ ಯೂಟ್ಯೂಬ್ನಲ್ಲಿ.
ಅಡ್ಡಿಲ್ಲ, ಅವ್ರ ಹತ್ರ
ಆದ್ದರಿಂದ ಶಿವಳ್ಳಿ
ನಾಳೆ ರಿಲೀಸ್ ಮಾಡ್ತೀವಿ.
ಅವ್ರ ಹೆಣ್ ಸಿಕ್ಕಲ್ಲಿ, ದೊಡ್ಡವನ ಹೆಣ್ ಸಿಕ್ಕಲ್ಲಿ ಅಂತಾರ ಕೆಲ್ಸ ಇರ್ತಾ.
ರೆಸ್ಟೋರೆಂಟ್ ಅಂಥೇಳಿ. ಇದು ಸಂಜೆ 7 ಗಂಟೆ ಸುಮಾರಿಗೆ ತೆಗೆದಿದ್ದರಿಂದ ಈ ಥರ ಕತ್ತಲು ಮತ್ತು ಬೆಳಕು ಕಾಣ್ತಾ ಇದೆ. ಇಲ್ಲಿ ಬಂದರೆ ನಿಮಗೆ ಮನೆಗೆ ಡೆಕೋರೇಷನ್ ಬೇಕಾಗ್ತಕ್ಕಂಥ ಸಾಮಾನುಗಳು, ಆರ್ಗ್ಯಾನಿಕ್ ಪದಾರ್ಥಗಳು ಎಲ್ಲದೂ ಇಲ್ಲಿ ಸಿಗ್ತದೆ. ಮತ್ತು ಇಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ನ ಚಾರ್ಜರ್ ಪಾಯಿಂಟು ಇದೆ. ಒಳ್ಳೆ ಹೋಟೆಲ್. ಅಲ್ಲಿ ಹೋಗಿ ನಾವು ಕೂತ್ಕೊಂಡ್ರೆ ನಮ್ಮ ಸ್ತರವನ್ನು ಎತ್ತರಕ್ಕೆ ಏರಿಸಿಕೊಂಡಂಥ ಅನುಭವ ನಮಗಾಗ್ತದೆ.
ವಿಜಯ್ ಕುಮಾರ್.
ತಾವು ಇಲ್ಲೇ ಸರ್ವಿಸ್ ಮಾಡ್ತೀರಾ?
ಹೌದು ಸರ್.
ಎಷ್ಟು ವರ್ಷದಿಂದ ಈ ಹೋಟೆಲ್ ಇರೋದಿಲ್ಲ?
18 ವರ್ಷದಿಂದ ಇದ್ದೀವಿ.
18 ವರ್ಷದಿಂದ. ಅಂದರೆ ಈ ಶಿವಳ್ಳಿ ಅಂದರೆ ಶಿವಳ್ಳಿ ಬ್ರಾಹ್ಮಣರು ಅಂತ ಇರ್ತಾರಲ್ಲ, ಅವ್ರ ಹೋಟೆಲ್ ಅದು,
ಹೌದು, ಬ್ರಾಹ್ಮಣರು ಸರ್. ಇಲ್ಲಿ ಕುಂದಾಪುರ, ಉಡುಪಿ ಶಿವಳ್ಳಿ ಬ್ರಾಹ್ಮಣಸ್ ಅವ್ರದ್ದು.
ಉಡುಪಿ ಶಿವಳ್ಳಿ ಅವ್ರದ್ದು ಇದು. ನಿಮ್ದು ಎಷ್ಟರಿಂದ ಎಷ್ಟು ಗಂಟೆ ಓಪನ್ ಇರ್ತದೆ?
ಬೆಳಗ್ಗೆ 7ರಿಂದ ರಾತ್ರಿ 10.
ಇಲ್ಲಿ ಏನೇನೆಲ್ಲ ಸಿಗ್ತದೆ ಅಂದರೆ ಯಾವ ಥರ ಫುಡ್ಸ್?
ಸರ್, ನೀವು ಬೆಳಗ್ಗೆ ಟೈಮ್ ಬಂದರೆ ಇಡ್ಲಿ ರೆಗ್ಯುಲರಾಗಿ, ರೆಗ್ಯುಲರ್ ಇಡ್ಲಿ, ರವಾ ಇಡ್ಲಿ, ಕಡುಬು ಇಡ್ಲಿ ಸಿಗುತ್ತೆ ಸ್ಪೆಷಲಾಗಿ.
ಹಾಂ ಹಾಂ ಹಾಂ
ಅದು ಬಿಟ್ಟರೆ ದೋಸೆ ಐಟಮ್ ಸಿಗುತ್ತೆ, ಪೊಂಗಲ್ ಸಿಗುತ್ತೆ.
ಹ್ಞೂ
9 ಗಂಟೆ ನಂತರ ರೈಸ್ ಬಾತ್ ಸಿಗುತ್ತೆ, ಚಿತ್ರಾನ್ನ ಸಿಗುತ್ತೆ.
ಹ್ಞೂ ಅಲ್ಲ, ಫುಡ್ ಅಂತ ಥಾಲಿ ಎಲ್ಲ ಸಿಗ್ತದೆ, ನಾರ್ತ್ ಇಂಡಿಯನ್ ಹತ್ರ ಸಿಗುತ್ತೆ
ಸೊ ಅಲ್ಲಿ ನಿಮಗೆ 12 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ ಸರ್. ನಾರ್ತು, ಸೌತು, ಅದರಲ್ಲಿ ಎಕ್ಸ್ಪ್ರೆಸ್ಸಲ್ಲಿ ನಿಮಗೆ ಮುದ್ದೆ ಊಟ ಸಿಗುತ್ತೆ.
ಸಿಗುತ್ತೆ.
ನಮ್ಮಲ್ಲಿ ಮುದ್ದೆ, ಉಪ್ಸಾರು, ಮಸಪ್ಪು ಎಲ್ಲ ಸಿಗುತ್ತೆ.
ಹಾಂ, ನಿಮಗೆ ರಜೆ ಅಂತಿದೆಯಾ? ವೀಕ್ಲಿ ರಜೆ
ವೀಕ್ ಆಫ್ ನಮ್ಗೆ ಇಷ್ಟ ಬಂದ ಮಾಡ್ಬೋದು ಸರ್, ಅದಕ್ಕೇನು.
ಮಾಡ್ಬೋದು, ಹೋಟೆಲ್ ಓಪನ್ ಇರುತ್ತೆ, ಸಿಬ್ಬಂದಿ ಅವಾಗ ತೊಗೋಬೋದು.
ಹೋಟೆಲ್ ಓಪನ್ ಇದೆ. ಹೌದು
ಮತ್ತು ಇಲ್ಲಿ ಈ ಆವರಣದೊಳಗೆ ಏನೇನೋ ಶಾಪ್ಗಳವಲ್ಲ, ಅಲ್ಲಿ ಏನೇನು ಸಿಗ್ತದೆ ಅಲ್ಲಿ?
ಸರ್, ಅದು ಆರ್ಗ್ಯಾನಿಕ್ ಮಂಡ್ಯ ಇದೆ ನಿಮಗೆ. ಅಲ್ಲಿ ಎಲ್ಲ ಆರ್ಗ್ಯಾನಿಕ್ ಫುಡ್ ಸಿಗುತ್ತೆ. ಇಲ್ಲಿ ಗೋದೋಸೆ ಇದೆ, ಕುಕ್ಕೀಸ್ ಇದೆ.
ಹ್ಞೂ
ನಮ್ಮದೇ ಪಿಜ್ಜಾ ಕಾರ್ನರ್ ಇದೆ ಕೆಳಗಡೆ.
ಹಾಂ ಹಾಂ.
ಪಿಜ್ಜಾ ಐಟಮ್ ಎಲ್ಲ ನಮ್ಮದೇ ಇಲ್ಲೇ ಎಲ್ಲ ಫ್ರೆಶ್ ಆಗಿ ಓನಾಗಿ ರೆಡಿ ಮಾಡಿಸೋದು ನಮ್ಮ ಓನರು.
ಸೊ ಒಂದು ಕುಟುಂಬ ಅಂತ ಬಂದರೆ ಆ ಕುಟುಂಬದ ಸದಸ್ಯರು ಏನೇನೆಲ್ಲ ಬಯಸ್ತಾರೆ ಅದೆಲ್ಲ ಇಲ್ಲಿ ಸಿಗ್ತದೆ.
ಹೌದು, ಎಲ್ಲ ಸಿಗುತ್ತೆ ನಿಮ್ಗೆ. ವೆಜಿಟೇಬಲ್ ಸಿಗುತ್ತೆ ಆಚೆಗಡೆ ಫ್ರೆಶ್ ಆಗಿ ಎಲ್ಲ ಸಿಗುತ್ತೆ.
ಹಾಂ, ವೆಜಿಟೇಬಲ್ ಖರೀದಿ ಮಾಡ್ಕೊಂಡು ಹೋಗ್ಬೋದು.
ಹೌದು
ಹಾಂ, ಇಲ್ಲೇ ರೈತರು ಬೆಳೆದದ್ದು ಹೊಲದಿಂದ ನೇರವಾಗಿ ಸಿಗ್ತದೆ.
ಹೌದು ಹೌದು.
ಭಾಳ ಸಂತೋಷ.
Thanks.
ನಂದು Kshema Marga ಅಂತ ಯೂಟ್ಯೂಬ್ ಅದ. ನಾನು ರಸ್ತೆ ಬದಿ ಇರ್ತಕ್ಕಂಥ ಒಳ್ಳೊಳ್ಳೆ ಹೋಟೆಲ್ಗಳನ್ನ ಜನಗಳಿಗೆ ಪರಿಚಯ ಮಾಡಿಸ್ತಿರ್ತೀನಿ. ಸಂತೋಷ, ಸಂತೋಷ.
Okay sir, thank you.
ಶಿವಳ್ಳಿ ರೆಸ್ಟೋರೆಂಟ್ಗೆ ಬಂದ ಕೂಡಲೇ ನಿಮ್ಮ ಪ್ರಯಾಣದ ಆಯಾಸ ಮಾಯ ಆಗಿಬಿಡ್ತದೆ. ಇವರು ರಾಘವೇಂದ್ರ ಅಂತ ಕೌಂಟ್ರ್ನಲ್ಲಿರ್ತಕ್ಕಂಥ ವ್ಯಕ್ತಿ ಇವರು.
ರಾಘವೇಂದ್ರ ಅವರೇ, ಈ ಹೋಟೆಲ್ ಎಷ್ಟು ವರ್ಷ ಆಯ್ತು ಇಲ್ಲಿ?
ಈ ಹೋಟ್ಲು ಸ್ಟಾರ್ಟ್ ಆಗಿ 20 ವರ್ಷ ಆಯ್ತು.
ಶಿವಳ್ಳಿ ಹೋಟೆಲ್ ರೆಸ್ಟೋರೆಂಟ್ ಅಂದರೆ ಶಿವಳ್ಳಿ ಅಂತ ಬ್ರಾಹ್ಮಿನ್ಸ್ ಇದ್ದಲ್ಲ, ಆ ಶಿವಳ್ಳಿ ಅವ್ರು ಇದಕ್ಕೆ ಮಾಲಕರು.
ಹುಬ್ಬಳ್ಳಿಯವರು ಇವರು, ರಾಘವೇಂದ್ರ ಅಂತ ಇವ್ರ ಹೆಸರು. ಅವ್ರ ಜೊತೆ ಮಾತಾಡದೆ ಗೊತ್ತಾಯ್ತು ಅವರು ಹುಬ್ಬಳ್ಳಿಯವರು ಅಂತೇಳಿ.
ಹಾಂ ಹಾಂ. ಇಲ್ಲಿ ಎಷ್ಟರಿಂದ ಎಷ್ಟೊತ್ತಿಗೆ ಓಪನ್ ಇರ್ತದೆ?
ಒಳ್ಳೊಳ್ಳೆ ಸಿಬ್ಬಂದಿ ಇಲ್ಲಿದೆ, ಗ್ರಾಹಕರ ಬಗ್ಗೆ
9:30 10 ಗಂಟೆವರೆಗೆ.
ಕೇರ್ ತೊಗೊತಾರೆ. ಒಮ್ಮೆ ನೀವೆಲ್ಲ ಇಲ್ಲಿ ಸಂದರ್ಶನ ಕೊಡಿ, ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.